ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೂಪರ್ ಡೇ, ಸೊ ಫ್ಯಾಂಟಾಸ್ಟಿಕ್ ಆಗಿದೆ. ಎಲ್ಲರಿಗೂ ಒಳ್ಳೆ ಪ್ರಾಫಿಟ್ ಆಗಿರುತ್ತೆ ಅನ್ಕೊಂಡಿದ್ದೀನಿ. ಸೊ ಸ್ವಲ್ಪ ಡಿಸಿಪ್ಲಿನ್ ಆಗಿ ಸ್ವಲ್ಪ ಒಂದು ತಾಳ್ಮೆಯಿಂದ ಕೂತಿದ್ರೆ ನಮಗೆ ಒಳ್ಳೆ ಪ್ರಾಫಿಟ್. ಇವತ್ತು ನೋಡಿ, ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿದ್ದು, ಫ್ಲಾಟ್ ಆಗಿ ಓಪನ್ ಆಗಿ ಸಾರಿ ಫ್ಲಾಟಲ್ಲಿ ಓಪನ್ ಆಗಿ ಒಂದು ಫಸ್ಟ್ ರೆಡ್ ಕ್ಯಾಂಡಲ್ ಡೌನ್ ಆಯಿತು. ಡೌನ್ ಆದ ನಂತರ ತಿರ್ಗಾ ಅದು ರಿವರ್ಸಲ್ಲಿ ಹೋಯ್ತು. ಬ್ರೇಕ್ಔಟು ಕೊಟ್ಟಿತ್ತು. ಯಾಕೆ ಗೊತ್ತಾ? ಇದು ಟ್ರ್ಯಾಪು. ತುಂಬ ಜನ ಹದಿನೈದು ನಿಮಿಷ ಕ್ಯಾಂಡಲಲ್ಲಿ ಟ್ರೇಡ್ ಮಾಡ್ತಾರೆ. ಸೊ ಹದಿನೈದು ನಿಮಿಷ ಕ್ಯಾಂಡಲ್ ಟ್ರೇ ಟ್ರೇಡ್ ಮಾಡೋರಿಗೆ ಇದ್ರದ್ದು ಬ್ರೇಕ್ಔಟ್ ಆಗ್ತಿದ್ದಂಗೆ ತಗೊಳಕ್ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲ ತಗೊಂಡಿರ್ತಾರೆ. ತಕೊಂಡಾದ ನಂತರ ಅವರ ಸ್ಟಾಪ್ ಲಾಸ್ ಹಿಟ್ ಮಾಡಿರುತ್ತೆ. ಸೊ ಅದಕ್ಕೆ ಹೇಳೋದು, ಈ ಟ್ರ್ಯಾಪಿಂಗಿಗೆಲ್ಲ ಹೋಗ್ಬಾರ್ದು. ಸೊ ಆದಷ್ಟು ನಾವು ಅವಾಯ್ಡ್ ಮಾಡಬೇಕು. ಆ್ಯಂಡ್ ಅದಾದ ನಂತರ ನೋಡಿ, ಮಾರ್ಕೆಟು ತಿರ್ಗಾ ಅದನ್ನು ರೀಟೆಸ್ಟ್ ಮಾಡಿ ಮತ್ತೆ ಫರ್ದರ್ ಒಳ್ಳೆ ರೀತಿಯ ಫಾಲ್ ಕೊಟ್ಟಿದೆ. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು, ಎಕ್ಸಾಕ್ಟ್ಲಿ ನಮ್ಮ ಲೈನ್ಸ್ ಫೈವ್ not nine ಏನು ಲೈನ್ ಇದೆ, ಎಕ್ಸಾಕ್ಟ್ಲಿ ಆ ಲೈನ್ ಹತ್ರನೇ ಮಾರ್ಕೆಟ್ ಸ್ಟಾಪ್ ಆಗಿದೆ. ಇಲ್ಲಿ ಬಂದಾಗಲೂ ಅಷ್ಟೇ ರೆಸಿಸ್ಟೆನ್ಸ್ ಅನ್ನ ಯೆಲ್ಲೋ ಲೈನಲ್ಲಿ ಆರೆಂಜ್ ಲೈನಲ್ಲಿ ತಗೊಂಡಿದೆ. ಆ್ಯಂಡ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಮಾರ್ಕೆಟ್ ಮೂವ್ ಆಗಿದೆ ಇವತ್ತು. ಸೊ ನಮ್ಗೆ ಇವತ್ತು ಒಳ್ಳೆ ರೀತಿಯ ಇನ್ಕಮ್ ಇತ್ತು, ಬಟ್ ಮಾರ್ಕೆಟ್ ಮೂಮೆಂಟಮ್ ಕಮ್ಮಿ. ಸೊ that movement ಕಮ್ಮಿ ಆಗ್ಲಿಕ್ಕೆ ಹೋಗಿ ನಮ್ಗೆ ಅಲ್ಲಿ ಸ್ವಲ್ಪ ಇನ್ಕಮ್ ಜಾಸ್ತಿ ಅಂತ ತೆಗಿಯಕ್ಕೆ ಆಗ್ಲಿಲ್ಲ. ಸೊ ನಾವು ಟ್ವೆಂಟಿ ನೈನ್ ಪಾಯಿಂಟ್ಸ್ ಮಾತ್ರ ನಾವು ಕ್ಯಾಪ್ಚರ್ ಮಾಡೋಕ್ಕಾಗಿದೆ ಖಾಲಿ ಮೂರೇ ಮೂರು ಟ್ರೇಡಲ್ಲಿ. ಅದರಲ್ಲೂ ಫಸ್ಟ್ ಟ್ರೇಡ್ ಒಂದು ಸ್ವಲ್ಪ ನಮಗೆ ಮೂರೇ ರೂಪಾಯಿ ಟಾರ್ಗೆಟಲ್ಲಿ ಮಿಕ್ಸ್ ಮಾಡ್ತು. ನಾವು ಒನ್ ಫಾರ್ಟಿ ಏಯ್ಟ್ ಎಕ್ಸ್ಪೆಕ್ಟ್ ಮಾಡಿದ್ವಿ, ಮಾರ್ಕೆಟು ಒನ್ ಫಾರ್ಟಿ ಫೈವ್ ಅಲ್ಲಿ ಯೂ ಟರ್ನ್ ನೋಡಿತ್ತು. ಸೊ ಮೂರೇ ಮೂರು ಪಾಯಿಂಟಲ್ಲಿ ವ್ಯತ್ಯಾಸ ಆಗಿ ನಾವಲ್ಲಿ ಟಾರ್ಗೆಟ್ ಮಿಸ್ ಆಯಿತು. ಮತ್ತು ಅದು ಅದು ಕೆಲವರು ಮಾಡಿದ್ದಾರೆ, ಬಟ್ ನಾವು ಅದನ್ನು ಕನ್ಸಿಡರ್ ಮಾಡಿಲ್ಲ. ಆ್ಯಂಡ್ ಸೆಕೆಂಡ್ ಟ್ರೇಡ್ ನಾವು ತರ್ಟಿ ಪಾಯಿಂಟ್ಸ್ ಕನ್ಸಿಡರ್ ಮಾಡ್ತಿದ್ದೀವಿ, ಬಟ್ ಸ್ಟಾಪ್ ಲಾಸ್ ಹಿಟ್ ಆಗದೇನೆ ಅದೇ ಟ್ರೇಡು ಕಮ್ಮಿ ಕಮ್ಮಿ ನಿಮಗೆ ಟೂ ಹಂಡ್ರೆಡ್ವರೆಗೂ ಕೊಟ್ಟಿದೆ. ಪುಟ್ ಆಪ್ಷನಲ್ಲಿ ನೋಡಿದಾಗ ನೋಡಿ, ಪುಟ್ ಆಪ್ಷನಲ್ಲಿ ನೋಡಿದಾಗ ಒಳ್ಳೆ ರೀತಿಯಲ್ಲಿ ಅದು trade two hundred and ಏಯ್ಟೀನ್ವರೆಗೂ ಕೊಟ್ಟಿದೆ. ಓಕೆನಾ? ನಾವು one sixty four sorry one forty one ಅಲ್ಲಿ ಎಂಟ್ರಿ ತಗೊಂಡಿದ್ವಿ. ಒನ್ ಫಾರ್ಟಿ ಒನ್ಗೆ ಎಂಟ್ರಿ ತಗೊಂಡವರಿಗೆ ಕಮ್ಮಿ ಕಮ್ಮಿ ಅಂದ್ರು ಅದು ಸೆವೆಂಟಿ ಪಾಯಿಂಟ್ಸ್ ವರೆಗೆ ಟ್ರೇಡ್ ಇತ್ತು. ಬಟ್ ನಾವು ಟಾರ್ಗೆಟ್ ಏನು ಕೊಟ್ಟಿದೀವೋ ಅದನ್ನು ಮಾತ್ರ ನಾವು ಕನ್ಸಿಡರ್ ಮಾಡಿ ಇಲ್ಲಿ ನಿಮಗೆ ಶೋ ಮಾಡ್ತಾ ಇದ್ದೀವಿ ಟ್ವೆಂಟಿ ನೈನ್ ಪಾಯಿಂಟ್ಸ್ ಅಂತ. ಓಕೆನಾ? So market clean and clear ಆಗಿತ್ತು. ಮತ್ತೆ ಇನ್ನೊಂದು ವಿಷಯ, ಅದು ಎಂಟ್ರಿ ಟೈಮಿಂಗ್ಸ್ ಅನ್ನು ನೋಡಿ. ಎಂಟ್ರಿ ಟೈಮಿಂಗ್ಸ್ ಅನ್ನು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ನಾವು ಕೊಟ್ಟಂತ ಟೈಮಿಂಗ್ಸ್. ಈಗ ಎಲ್ಲರೂ ನೋಡಿ, ಎಲ್ಲರೂ ಮಾಡಿ forty one to sixty three, sixty five, ninety six ವರೆಗೂ ಕ್ಯಾಪ್ಚರ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಏಯ್ಟಿ ಫೋರು. ಸೊ ಜಾಸ್ತಿಯೇ ತಗೊಂಡಿದ್ದಾರೆ, ಬಟ್ ನಾವು ಮಾತ್ರ ತರ್ಟಿ ಪಾಯಿಂಟ್ಸ್ ಕೊಟ್ಟಿದ್ದೀವಿ. ಆ್ಯಂಡ್ ಟೈಮಿಂಗ್ಸ್ ನೋಡಿದಾಗ ಟೈಮಿಂಗ್ಸ್ ಒನ್ ಫಾರ್ಟಿ ಒನ್ ಕೊಟ್ಟಿದ್ದು ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ, ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಕೊಟ್ಟಿದ್ದೀವಿ. ಅದು ಈ ಕಡೆನೇ ಬರುತ್ತೆ ಅಂತ ಸಿ ಬರ್ತಾ ಇಲ್ಲ. ಯಾಕೆಂದ್ರೆ ನೋಡಿ, ಬ್ರೇಕ್ಔಟ್ ಆಗ್ಬೇಕಂದ್ರೆ ಒಂದು ಇದು ಬ್ರೇಕ್ ಆಗ್ಬೇಕು, ಇಲ್ಲ ಇದು ಬ್ರೇಕ್ ಆಗ್ಬೇಕು. ಇದು ಬ್ರೇಕ್ ಆಗ್ಲೇ ಇಲ್ಲ. ಸೊ that ಅವಾಗ ಇದೇ ಬ್ರೇಕ್ ಆಗ್ಬೇಕು. ಸೊ ಅದಕ್ಕೋಸ್ಕರ ನಾವಲ್ಲಿ ಪುಟ್ ಸೈಡ್ ಅಲ್ಲೇ ವೆಯ್ಟ್ ಮಾಡ್ತಾ ಇದ್ವಿ. ಅದು ಎಕ್ಸಾಕ್ಟ್ಲಿ ನೋಡಿ ಒನ್ ಫಾರ್ಟಿ ಒನ್ ಬಂದಿದ್ದು ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ. ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ಅದು ಕ್ಲಿಯರ್ ಆಗಿ ಎಂಟ್ರಿ ತಗೊಂಡಿದ್ದು. ಅದಾದ ನಂತರ ಮಾರ್ಕೆಟ್ ತಿರುಗಿ ಸಹ ನೋಡ್ಲಿಲ್ಲ. ನಾವು ಕೊಟ್ಟ ಟೈಮಿಂಗ್ಸ್ ಎಷ್ಟು? ಹನ್ನೊಂದುವರೆ. ಮಾರ್ಕೆಟ್ ಹೊರಟಿದ್ದು ಟೈಮಿಂಗ್ ನೋಡಿ ಹನ್ನೊಂದುವರೆ, ಹನ್ನೊಂದು ಮುಕ್ಕಾಲು. ಇದೇ ಟೈಮಲ್ಲಿ ನಮ್ಗೆ ಎಂಟ್ರಿ ಸಿಕ್ಕಿದೆ. ಎಂಟ್ರಿ ಸಿಕ್ಕಾದ್ಮೇಲೆ ನೋಡಿ market non stop, stop loss ಕಡೆ ತಿರುಗಿ ಸಹ ನೋಡ್ಲಿಲ್ಲ. ಇದು ನಮ್ಗೆ ಫುಲ್ ಖುಷಿಯಾಗುವಂತ ವಿಚಾರ. ಅಂಡ್ ಮಾರ್ಕೆಟ್ ಈಗ ನಿಮ್ಮನ್ನು ಮೋಸ ಮಾಡಿಲ್ಲ. ಯಾರೆಲ್ಲ ರೆಗ್ಯುಲರ್ ಆಗಿ ಒನ್ ಅವರ್ ಝೋನ್ ಅನ್ನ ಫಾಲೋ ಮಾಡ್ಕೊಂಡು ಬರ್ತಿದ್ದೀರೋ, ರಿಯಲ್ ಆಗಿ ಸಿನ್ಸಿಯರ್ ಆಗಿ ಖಂಡಿತವಾಗ್ಲೂ ಅವ್ರಿಗೂ ಮಾರ್ಕೆಟ್ ಮೋಸ ಮಾಡಿಲ್ಲ. ಇವತ್ತು ನಿಮಗೂ ಫಸ್ಟ್ ಕ್ಲಾಸ್ ಟ್ರೇಡ್ ಕೊಟ್ಟಿದೆ ನೋಡಿ. ನಮ್ಮ ಆಸ್ ಯೂಶುವಲ್ ಏನಿದು ನಾಲ್ಕು ಕ್ಯಾಂಡಲ್, ಒಂದು ಎರಡು ಮೂರು ನಾಲ್ಕು, ಇದರ ಹೈ ಇದರ ಲೋ, ಕರೆಕ್ಟ್ ಅಲ್ವಾ? ಸೊ ಈಗ ನಾವೇನ್ ಮಾಡ್ತಿದೀವಿ, ಆ ಹೈ ಮತ್ತೆ ಲೋಗೆ ಮಾರ್ಕ್ ಮಾಡ್ತಾ ಇದೀವಿ. ಲೋ ಇಂದ ಹೈ ಮಾರ್ಕ್ ಮಾಡಿದ್ರು ಸಹಿ, ಅಥವಾ ಹೈ ಇಂದ ಲೋ ಮಾರ್ಕ್ ಮಾಡಿದ್ರು ಸಹಿ. ನಾಲ್ಕನೇ ಕ್ಯಾಂಡಲ್ ಮುಗ್ದಾಗ ಮಾರ್ಕೆಟ್ ಅಲ್ಲಿ ಇತ್ತು, ಮಾರ್ಕೆಟ್ ಡೌನ್ ಅಲ್ಲಿ ಇತ್ತು. ಓಕೆ, ಸೊ ಡೌನ್ ಅಲ್ಲಿ ಇದ್ದಾಗ ನಾವೇನ್ ಮಾಡ್ಬೋದು, ವೆಯ್ಟ್ ಮಾಡಬೇಕು, ರೀಟೆಸ್ಟ್ ಆಗುತ್ತಾ ನೋಡ್ಬೇಕು. ಇದಾದ್ಮೇಲೆ ನೀವು ಒಂದ್ ಸ್ವಲ್ಪ ಪ್ರೈಸ್ ಆಕ್ಷನ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಹೈಯರ್ ಹೈ ಅನ್ನ ಬ್ರೇಕ್ ಮಾಡ್ತಾ ಇಲ್ಲ. ಈ ಹೈ ಬ್ರೇಕ್ ಆಗಿಲ್ಲ, ಈ ಹೈ ಬ್ರೇಕ್ ಆಗಿಲ್ಲ, ಈ ಹೈ ಬ್ರೇಕ್ ಆಗಿಲ್ಲ, ಕರೆಕ್ಟ್ ಅಲ್ವಾ? ಸೊ ಹೈಯರ್ ಹೈ ಬ್ರೇಕ್ ಆಗ್ತಿಲ್ಲ ಅಂದ್ರೆ ಮಾರ್ಕೆಟ್ ಫರ್ದರ್ ಫಾಲ್ ಆಗ್ಲಿಕ್ಕೆ ಇರುವಂತದ್ದು. ಸೊ that ನಮ್ಗೆ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಒಳಗೇನೆ ಬಂತು. ಸೊ ಅವಾಗ ನಮ್ಗೆ ಕ್ಲಿಯರ್ ಆಯ್ತು ಇದು ರಿವರ್ಸೇ ಹೋಗೋದು. ಕನ್ಫರ್ಮೇಶನ್ ನೀವು ವೆಯ್ಟ್ ಮಾಡಿದ್ರು ಇಲ್ಲಿ ಬ್ರೇಕ್ ಆಗಿ ರೀಟೆಸ್ಟ್ ಆದ ಮೇಲೆ ನೀವು ಇಲ್ಲಿ ಎಂಟ್ರಿ ಆಗಿದ್ರು ಸಹ ಎಕ್ಸಾಕ್ಟ್ಲಿ ಟೈಮಿಂಗ್ ಅಲ್ಲಿ ಒನ್ ಪಾಯಿಂಟ್ ಫೈವ್ ವರೆಗೂ ನೀವು ವೆಯ್ಟ್ ಮಾಡ್ಬೋದು. ಈ ಫುಲ್ ಮೂವ್ ಅನ್ನ ನೀವು ಕ್ಯಾಪ್ಚರ್ ಮಾಡ್ಬೋದಿತ್ತು. ನೀವು ಸಹ ಸೆವೆಂಟಿ ಟು ಏಯ್ಟಿ ಪಾಯಿಂಟ್ಸ್ ವರೆಗೆ ಕ್ಯಾಪ್ಚರ್ ಮಾಡ್ಬೋದು. ಅಂಡ್ ನಂತರ ಮಾರ್ಕೆಟು ತಿರ್ಗಾ ಈಗೇನ್ ಇಲ್ಲಿಂದ ಸ್ವಲ್ಪ ರೀಟೆಸ್ಟ್ ಮಾಡಿ ಇಲ್ಲಿವರೆಗೆ ಫಾಲ್ ಆಗಿದೆ. ಬಟ್ ಮಾರ್ಕೆಟ್ ಅವಾಗಿನ ಹೈಗಿಂತ ಜಾಸ್ತಿ ಮೂಮೆಂಟಮ್ ಕೊಡ್ಲಿಲ್ಲ. ಅವಾಗಿನ ಹೈ ಇದ್ದಿದ್ದು two nought nine, two nought nine ವರೆಗೆ ಬಂದಂತ, ಸಾರಿ ಟೂ ಹಂಡ್ರೆಡ್ ಟ್ವೆಲ್ ವರೆಗೆ ಬಂದಂತ ಮಾರ್ಕೆಟ್ ನೆಕ್ಸ್ಟ್ ಟೂ ಟ್ವೆಂಟಿ ವರೆಗೆ ಮಾತ್ರ ಕೊಡ್ತು. ಇಲ್ಲಿ ಇಷ್ಟು ಫಾಲ್ ಆದ್ರೂ ಸಹ ಮಾರ್ಕೆಟ್ ಅಲ್ಲಿ ಮೂಮೆಂಟಮ್ ಕೊಡ್ಲಿಲ್ಲ. ಅದಾದ್ಮೇಲೆ ರಿವರ್ಸಲ್, ಸೊ ರಿವರ್ಸಲ್ ಸೈನ್ಸ್ ನಿಮ್ಗೆ ಗೊತ್ತಿರುತ್ತೆ. ಸೊ ರಿವರ್ಸಲ್ ಸೈನ್ ಬರ್ತಿದ್ದಂಗೆನೆ ಇಲ್ಲಿಂದ ರಿವರ್ಸಲ್ ಆದಂತಹ ಮಾರ್ಕೆಟ್ ಎಗೇನ್ ರೀಟೆಸ್ಟ್ ಮಾಡಿ ಬ್ರೇಕ್ಔಟ್ ಆದಾಗ ನಿಮಗೆ ಇದು ಪಾಯಿಂಟ್ ಫೈವ್ ಇಂದ ಹೊರಟಿದ್ರಿಂದ one zero sorry one point five ಇಂದ ಹೊರಟಿದ್ರಿಂದ ಪಾಯಿಂಟ್ ಫೈವ್ ವರೆಗೆ ಬರಬೇಕು. ಸೊ ಒನ್ ಪಾಯಿಂಟ್ ಫೈವ್ ವರೆಗೆ ಬರ್ಲಿಕ್ಕೆ ಟೈಮಿಂಗ್ ಆಗೋಯ್ತು, ಇಲ್ಲದ್ರೆ ಬರ್ತಿತ್ತು. ಸೊ ಅಲ್ಲಿಗೆ ಬಂದು ಮಾರ್ಕೆಟ್ ನಿಂತ್ಕೊಳ್ತು. ಸೊ ಟೋಟಲಿ ನೋಡಕ್ ಹೋದ್ರೆ ಏನಾಯ್ತು ಅಂತ ನೋಡಿದ್ರೆ, ಇದು ನಿನ್ನೆಯ ಕ್ಲೋಸಿಂಗ್, ನಿನ್ನೆಯ ಕ್ಲೋಸಿಂಗ್ ಲೈನ್. ಮಾರ್ಕೆಟ್ ಎಲ್ಲಿದೆ ಇವತ್ತು ಕ್ಲೋಸಿಂಗು? ಅದೇ ಜಾಗದಲ್ಲಿ. ಏನಾಗಿದೆ? ಮಾರ್ಕೆಟ್ ಏನೂ ಆಗಿಲ್ಲ. ನಾನು ನಿಮ್ಗೆ ಮೂರು ದಿವಸದಿಂದ ಹೇಳ್ತಾ ಇದ್ದೀನಿ ಮಾರ್ಕೆಟ್ ಏನಾಗ್ತಿದೆ ಅಂತ. ನೋಡಿ, ಇದು ನಿನ್ನೆ ಕ್ಲೋಸಿಂಗ್, ಮೊನ್ನೆ ಕ್ಲೋಸಿಂಗ್ ಎಲ್ಲಿದೆ? ಇಲ್ಲಿದೆ. ಮಾರ್ಕೆಟ್ ಏನಾಗಿದೆ? ಏನೂ ಆಗಿಲ್ಲ, ಅದೇ ಒಂದು ಸ್ವಲ್ಪ ಕ್ಲೋಸಿಂಗ್ ಅಂತ ಕೆಳಗಿದೆ. ಇವತ್ತೇನಾಗಿದೆ? ಅದೇ ಕ್ಲೋಸಿಂಗ್ ಲೆವೆಲ್ ಅಲ್ಲಿ ಇದೆ.
ಕರೆಕ್ಟಾ? ಇದೆಲ್ಲ ಮೂಮೆಂಟಮ್ ಆಗಿದೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಆದ್ರೆ ಮಾರ್ಕೆಟ್ ಎಲ್ಲೂ ಹೋಗ್ತಿಲ್ಲ ಅನ್ನೋ ಸೂಚನೆ. ಅದಕ್ಕಿಂತ ನೀವು ಸೋಮವಾರದಿಂದ ನೋಡಿ, ಬೇಡ, ನಿಮ್ಗೆ ಈಸಿ ಮಾಡಿ ಕೊಡೋಣ ಕಲಿಯೋರ್ಗೋಸ್ಕರ. ನೋಡಿ, ಇದು ಗುರುವಾರದ ಎಕ್ಸ್ಪೈರಿ, ಸಾರಿ ಕ್ಲೋಸಿಂಗ್, ಆ್ಯಂಡ್ ಇದು ಶುಕ್ರವಾರದ ಕ್ಲೋಸಿಂಗ್. ಓಕೆನಾ? ಇದನ್ನ ತೆಗಿಯೋಣ, ಫಿಬೊನಾಕಿ ತೆಗಿಯೋಣ. ಆ್ಯಂಡ್ ಇದು ಸೋಮವಾರದ್ದು ಕ್ಲೋಸಿಂಗ್ ಆ್ಯಂಡ್ ಇದು ಮಂಗಳವಾರದ ಕ್ಲೋಸಿಂಗ್. ಈಗ ಈ ನಾಲ್ಕು ಕ್ಲೋಸಿಂಗ್ ನೋಡಿ, ಮಾರ್ಕೆಟ್ ಎಲ್ಲಿದೆ? ಗುರುವಾರದಿಂದ ಶುಕ್ರವಾರವರೆಗೂ ಮಾರ್ಕೆಟ್ ಎಲ್ಲಿ ಎಲ್ಲೂ ಇಲ್ಲ. ಸೆವೆನ್ ಹಂಡ್ರೆಡ್ ಇಂದ ಸಿಕ್ಸ್ ಟ್ವೆಂಟಿವರೆಗೆ ಏಯ್ಟಿ ಪಾಯಿಂಟ್ಸ್ ಮಾತ್ರ ಮೂವ್ಮೆಂಟ್ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮಾರ್ಕೆಟು ನಿಮಗೆ ಮೂಮೆಂಟಮ್ ಕೊಡ್ತಾ ಇಲ್ಲ, ಖಾಲಿ ಡಿ ಕೆ ಮಾಡ್ತಾ ಇದೆ. ಸ್ಲೋಲಿ ಕೆಳಗೆ ಬರ್ತಿದೆ ಮಾರ್ಕೆಟು, ಬಟ್ ಬಟ್ ಪಾಯಿಂಟ್ಸ್ಗಳನ್ನ ಕೊಡ್ದೇನೆ ಸ್ಟಕ್ ಮಾಡಿಕೊಂಡು ಏಯ್ಟಿ ಪಾಯಿಂಟ್ಸ್ ಮಾತ್ರ. ನೋಡಿ, ಈಗ ಬೆಳಿಗ್ಗೆ ಪುಟ್ ಆಪ್ಷನ್ ಕೊಟ್ಟಿದ್ರು, ಮತ್ತೆ ವಾಪಸ್ ರಿಟರ್ನ್ ಅದೇ ಜಾಗದಲ್ಲಿ. ನಿನ್ನೆನೂ ಅಷ್ಟೇ, ಬೆಳಿಗ್ಗೆ ಕೊಟ್ಟಿದ್ದ, ವಾಪಸ್ ತಂದು ತಿರ್ಗಿ ಅದೇ ಜಾಗ. ಮೊನ್ನೆನೂ ನೋಡಿ ಅದೇ ಜಾಗ. ಸೊ ಟೋಟಲಿ ಮಾರ್ಕೆಟ್ ಎಲ್ಲೂ ಮೂವ್ ಆಗ್ತಾ ಇಲ್ಲ, ಅದೇ ಜಾಗದಲ್ಲಿ ಪುಟ್ ಆಪ್ಷನ್ ಅನ್ನ ಕರಗಿಸ್ತಾ ಇದ್ದಾನೆ, ಆ ಕಾಲನ್ನು ಕರಗಿಸ್ತಾ ಇದ್ದಾನೆ. ಕಾಲು ಅಷ್ಟೇ ಡಿ ಕೆ ಆಗ್ತಾ ಇದೆ, ಮೊನ್ನೆಯಿಂದ ನೋಡಿ ಫಾಲೇ ಆಗ್ತಿದೆ, ಕರೆಕ್ಟ್ ಅಲ್ವಾ? ಎಲ್ಲೂ ಮೂವ್ಮೆಂಟ್ ಆಗ್ತಾ ಇಲ್ಲ. ಸೊ ಇದು ಟ್ರ್ಯಾಪಿಂಗ್ ಮಾರ್ಕೆಟ್. ಇಂಥ ಮಾರ್ಕೆಟ್ ಅಲ್ಲಿ ನಾವು ಲಾಸ್ ಮಾಡ್ಕೊಳ್ಳೋದು ಜಾಸ್ತಿ. ಮಾರ್ಕೆಟ್ ಎಲ್ಲೂ ಮೂವ್ ಆಗಲ್ಲ. ನೀವು ಇದನ್ನ ಕ್ಲಿಯರ್ ಆಗಿ ಸೂಕ್ಷ್ಮವಾಗಿ ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ನಿಮಗೆ ಮಾರ್ಕೆಟ್ ಈಸಿ ಆಗುತ್ತೆ. ಸೊ ಒನ್ ಅವರ್ ಝೋನು ನಮ್ದು ಚೆನ್ನಾಗಿ ವರ್ಕ್ ಆಗ್ತಿದೆ. ರೆಗ್ಯುಲರ್ ಆಗಿ ಫಾಲೋ ಅಪ್ ಮಾಡಿ, ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. All the best. Thank you, thank you very much.